ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಪೂರ್ವ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಪುಂಗನೂರು ನಾರಾಯಣಸ್ವಾಮಿ ಆಯ್ಕೆ. ಚಿಂತಾಮಣಿ ನಗರದ ಎ ಪಿ ಎಂ ಸಿ ಮಾರುಕಟ್ಟೆಯ ಆವರಣದಲ್ಲಿರುವ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಮುಖಂಡರಾದ ಪುಂಗನೂರು ನಾರಾಯಣಸ್ವಾಮಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆರ್ ಶ್ರೀನಿವಾಸರವರು ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಮೂರರಂದು ಅಕ್ಟೋಬರ್ ಮೂರರಂದು ನಡೆದಿದ್ದು, ಅಧ್ಯಕ್ಷರಾಗಿ ಮಾಜಿ ನಗರಸಭಾ ಸದಸ್ಯ ಎ ಎನ್ ಆರ್ ನಾಗರಾಜ್ ಮತ್ತು ಉಪಾಧ್ಯಕ್ಷರಾಗಿ ಪುಂಗನೂರು ನಾರಾಯಣಸ್ವಾಮಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅಧ್ಯಕ್ಷರಾಗಿದ್ದ ಎ ಎನ್ ಆರ್ ನಾಗರಾಜ್ ಅವರು ಕಳೆದ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹನ್ನೊಂದರಂದು ನಿಧನರಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಇನ್ನು ಉಪಾಧ್ಯಕ್ಷರಾಗಿದ್ದ ಪುಂಗನೂರು ನಾರಾಯಣಸ್ವಾಮಿ ಸಹ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದರಿಂದ ಉಪಾಧ್ಯಕ್ಷ ಸ್ಥಾನವು ತೆರವಾಗಿತ್ತು. ಆದ್ದರಿಂದ ಸಹಕಾರ ಇಲಾಖೆ ಅಧಿಕಾರಿ ಚುನಾವಣಾಧಿಕಾರಿಯಾದ ವನಿತಾರವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆಯನ್ನು ದಿ- ಚುನಾವಣೆಯ ದಿನಾಂಕವನ್ನು ನಿಗದಿಪಡಿಸಿದ್ದರು.
ಬಹುಮತ ಹೊಂದಿದ್ದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ನಿರ್ದೇಶಕರಾದ ಪುಂಗನೂರು ನಾರಾಯಣಸ್ವಾಮಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್ ಶ್ರೀನಿವಾಸರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಇಬ್ಬರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ವಾಚ್ಮೇಕರ್ ಸಾದರೆಡ್ಡಿ, K Dwarakinath, Ravikumar C N, Ramachandrappa K, M Kumari, Mamata V, Radha, Kumar Babu K, K Mallappa, Srinath K V ಮತ್ತಿತರರು ಉಪಸ್ಥಿತರಿದ್ದರು. ಮುಖಂಡರಾದ ನಗರಸಭಾ ಸದಸ್ಯ ಶೋಭಾ ಶ್ರೀನಿವಾಸ್, ಮುಖಂಡರಾದ ಆಂಜಪ್ಪ, ಉಮೇಶ್, ಮಾಲಿಕ್ ಪಾಷಾ, ಸುರೇಶ್ ಬಾಬು, ಜಿ ವಿ ಕೃಷ್ಣಪ್ಪ, ಮಾಡ್ಕೆರೆ ನಾಗರಾಜ್, ವಿನೋದ್ ನಾಗಿರೆಡ್ಡಿ ಮತ್ತು ಸಂಘದ ಕಾರ್ಯನಿರ್ವಹಣಾಧಿಕಾರಿ ಬಿ ವಿ ಬಯ್ಯಾರೆಡ್ಡಿ ಮತ್ತು ಸಿಬ್ಬಂದಿ ಆಶಾ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪೂರ್ವ ರೇಷ್ಮೆ ಬೆಳೆಗಾರರ ಸಂಘ ಹೊಸದಾಗಿ ಸ್ಥಾಪನೆ ಆಗಿತ್ತು.
ಇರಿ ಇರಿ.
ಇದಕ್ಕೆ ನಮ್ಮ ಎ ಎನ್ ಆರ್ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದರು. ನಾನು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆವು. ಇದು ನಮ್ಮ ಸುಧಾಕರ್ ಸಾಹೇಬ್ರ ಅವರ ನೇತೃತ್ವದಲ್ಲಿ ಮತ್ತು ನಾಗಿರೆಡ್ಡಿಯವರ ಸಹಕಾರದಿಂದ ಈ ಒಂದು ಸಂಘ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿ ಅದು ನೆನೆಗುದಿಗೆ ಬಿದ್ದಿತ್ತು.
ಹ್ಞೂ, ಅಲ್ಲಿ ಏ ನಾಗರಾಜ್ ಅವರೇ ಆಯ್ತಾನೆ ಜೊತೆಗೆ ದ್ವಾರಕೇಶ್.
ಅದನ್ನು ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳಾದ ಶ್ರೀ ಮಾನ್ಯ ಸುಧಾಕರ್ ಅವರು ಈ ಸಂಘವನ್ನು ಹೇಗಾದರೂ ಮಾಡಿ ಇದನ್ನು ಇಂಪ್ರೂವ್ ಮಾಡಿ ಬೆಳೆಸಬೇಕು, ಜನಗಳಿಗೆ ಮತ್ತು ರೈತರಿಗೆ ಸಹಾಯ ಆಗಬೇಕಂತ ಹೇಳಿಬಿಟ್ಟು ಈ ಒಂದು ಸಂಘವನ್ನು ರೀಓಪನ್ ಮಾಡಿ ಇದಕ್ಕೆ ಎ ಎನ್ ಆರ್ ನಾಗರಾಜ್ ಅವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರು. ಇದರ ಜೊತೆಗೆ ನಮ್ಮ ಎಲ್ಲ ನಿರ್ದೇಶಕರು ಸಹ ಇದರಲ್ಲಿ ಆಯ್ಕೆಯಾಗಿದ್ದರು.
ರವಿಕುಮಾರ್.
ಎಲ್ಲ ನಮ್ಮ ನಿರ್ದೇಶಕರ ಹೆಸರು ಹೇಳ್ತೀನಿ: ಸಾದರೆಡ್ಡಿ, ದ್ವಾರಕೀಶು, ರವಿಕುಮಾರ್, ರಾಮಚಂದ್ರಪ್ಪ, ಎಂ ಕುಮಾರಿ, ಮಮತಾ, ರಾಧಾ, ಕುಮಾರ್ ಬಾಬು, ಆರ್ ಶ್ರೀನಿವಾಸ್, ಮಲ್ಲಪ್ಪ, ಶ್ರೀನಾಥ್. ಇಷ್ಟು ಜನ ನಾವು ಹದಿಮೂರು ಜನ ಈ ಸಂಘವನ್ನು ಮ ಉದ್ಧಾರ ಉದ್ಧಾರ ಮಾಡಬೇಕೆಂದು ಪಣ ತೊಟ್ಟು ನಮ್ಮ ಸುಧಾಕರ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ನಾಗಿರೆಡ್ಡಿಯವರ ನೇತೃತ್ವದಲ್ಲಿ ಇದನ್ನೆಲ್ಲ ನಾವು ರಿಕಾರ್ಡ್ಸನ್ನೆಲ್ಲ ತಗೊಂಡು, ಇದೆಲ್ಲ ಹಳೇದಾಗಿತ್ತು, ಇದನ್ನು ತುಂಬ ಶ್ರಮಪಟ್ಟು ಇದನ್ನೊಂದು ಮಾದರಿ ಒಂದು ರೂಪವಾಗಿ ಮಾಡಿ ಇದರಿಂದ ನಾವು ಇವಾಗ ಒಂದು ಮೂರುವರೆ ಕೋಟಿ ರೂಪಾಯಿ ಕೂಡ ನಮ್ಮ ಸಂಘದಿಂದ ಎಲ್ಲ ಸ್ತ್ರೀ ಶಕ್ತಿ ಸಂಘಗಳಿಗೆಲ್ಲ ನಾವು ಕೊಟ್ಟಿರ್ತೀವಿ.
ಕುಮಾರ್ ಬಾಬು.
ಅದನ್ನು ಸಹ ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಪೇಮೆಂಟು ಬರ್ತಾಯಿದೆ. ಇದಕ್ಕೆ ನಮ್ಮ ಸಿ ಇ ಒ ಬೈರೆಡ್ಡಿ ಇವರೆಲ್ಲ ತುಂಬ ಪಣ ತೊಟ್ಟು ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ಮಾಡಿದ್ದಾರೆ. ಇನ್ನು ಮಿಕ್ಕಿದ ಅವಧಿಗೆ ನನ್ನನ್ನು ಪುಂಗನೂರು ನಾರಾಯಣಸ್ವಾಮಿಯನ್ನು ನಮ್ಮ ಸುಧಾಕರ್ ಅವರ ಸಹಾಯದಿಂದ, ನಮ್ಮ ನಿರ್ದೇಶಕರ ಅವರ ಒಂದು ಸಹಾಯದಿಂದ ಮತ್ತು ನಮ್ಮ ಬೈರೆಡ್ಡಿ ಸಿ ಇ ಒ ನಾಗಿರೆಡ್ಡಿ ಅವರ ಸಹಾಯದಿಂದ ಮತ್ತು ಮಿಕ್ಕಿದ ಅವಧಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿರುತ್ತೆ. ನಮ್ಮ ಆರ್ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ನೇಮಕರಾಗಿರ್ತಾರೆ.
ಓಕೆ ಓಕೆ.
ಇನ್ನು ಮುಂದೆ ಈ ಸಂಘವನ್ನು ತುಂಬ ಫಾಸ್ಟಾಗಿ ಬೆಳೆಸಲು ನಾವು ಮತ್ತು ನಮ್ಮ ನಿರ್ದೇಶಕರು, ನಮ್ಮ ಸಿ ಇ ಒ ಅವ್ರು ಮತ್ತು ನಾಗರೆಡ್ಡಿ ಅವರ ಸಹಾಯದಿಂದ ಮತ್ತು ನಮ್ಮ ಎಂ ಸಿ ಸುಧಾಕರ್ ಸಾಹೇಬರವರ ಸಹಾಯದಿಂದ ಇದನ್ನು ಅನುಕೂಲ ಮಾಡಲು ಮತ್ತು ರೈತರಿಗೆ ಅನುಕೂಲ ಮಾಡಿ ಇದನ್ನು ಒಳ್ಳೆಯ ಹೆಸರಿಗೆ ಮತ್ತು ಉನ್ನತ ಮಟ್ಟಕ್ಕೆ ತರಲು ನಾವೆಲ್ಲರೂ ಈ ಸಂಘದ ಪರವಾಗಿ ಶ್ರಮಪಟ್ಟು ಇದನ್ನು ಇದನ್ನು ಮುಂದಕ್ಕೆ ನಡೆಸಲು ಇಚ್ಛಿಸಿದ್ದೀವಿ. ಅದಕ್ಕೆಲ್ಲರೂ ಸಹಾಯ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕೆಂದು ನಾವು ಈ ಸಂಘದ ಪರವಾಗಿ ಕೋರುತ್ತೇವೆ.
ಇದರ ಬಾಕಿ ಉಳಿದಿರುವ ಮುಂದಿನ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಸಂಬಂಧ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವ ಚುನಾವಣೆಯಲ್ಲಿ ಚುನಾವಣಾ ವೇಳಾಪಟ್ಟಿಯಂತೆ ನಿಗದಿತ ಅವಧಿಯೊಳಗಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಪುಂಗನೂರು ನಾರಾಯಣಸ್ವಾಮಿ ಬಿನ್ ನರಸಿಂಹಯ್ಯರವರು ನಾಮಪತ್ರನ ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ನಿರ್ದೇಶಕರಾದ ಸಾದಿರೆಡ್ಡಿ ಅವರು ಸಹಿ ಮಾಡಿದ್ದು, ಅನುಮೋದಕರಾಗಿ ದ್ವಾರಕೀಶ್ ರವರು ಸಹಿ ಮಾಡಿದ್ದಾರೆ. ಆ, ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ ಶ್ರೀ ಪುಂಗನೂರು ನಾರಾಯಣಸ್ವಾಮಿ ಇವರನ್ನು ಸಂಘದ ಬಾಕಿ ಉಳಿದಿರುವ ಮುಂದಿನ ಅವಧಿಗೆ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಆರ್ ಶ್ರೀನಿವಾಸ್ ಬಿನ್ ಜಯರಾಮಯ್ಯರವರು ನಾಮಪತ್ರ ಸಲ್ಲಿಸಿದ್ದು, ಇವರಿಗೆ ಸೂಚಕರಾಗಿ ಶ್ರೀ ರವಿಕುಮಾರ್ ಸಿ ಎನ್ ರವರು ಸಹಿ ಮಾಡಿದ್ದು, ಅನುಮೋದಕರಾಗಿ ಶ್ರೀ ಕುಮಾರ್ ಬಾಬು ಕೆ ರವರು ಸಹಿ ಮಾಡಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರುವುದರಿಂದ ಸಂಘದ ಬಾಕಿ ಉಳಿದಿರುವ ಮುಂದಿನ ಅವಧಿಗೆ ಶ್ರೀ ಆರ್ ಶ್ರೀನಿವಾಸ್ ಬಿನ್ ಜಯರಾಮಯ್ಯ ಇವರನ್ನು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.